Shobha Karandlaje ಒಟ್ಟು ಆಸ್ತಿಯ ಮೌಲ್ಯ ಹದಿನಾರು ಕೋಟಿ. Shobha Karandlaje ಅವರ ಒಟ್ಟು ಆಸ್ತಿಯ ಮೌಲ್ಯ ಹದಿನಾರು ಕೋಟಿ. ಒಂಬತ್ತು ಪಾಯಿಂಟ್ ಎರಡು ಮೂರು ಕೋಟಿಯ ಚರಾಸ್ತಿಯನ್ನ Shobha Karandlaje ಅವರು ಹೊಂದಿದ್ದಾರೆ. ಆರು ಪಾಯಿಂಟ್ ಏಳು ಎಂಟು ಕೋಟಿಯ ಸ್ಥಿರಾಸ್ತಿಯನ್ನ ಹೊಂದಿರುವ Shobha Karandlaje. ಇನ್ನು Shobha Karandlaje ಅವರ ಹೆಸರಿನಲ್ಲಿ ನಾಲ್ಕು ಕೋಟಿ ಸಾಲ ಇದೆ. ಅರವತ್ತೆಂಟು ಲಕ್ಷ ಮೌಲ್ಯದ ಒಂದು ಕೆಜಿ ಚಿನ್ನದ ಬಿಸ್ಕೆಟ್ ಇದೆ. ಆರುನೂರ ಐವತ್ತು ಗ್ರಾಂ ಚಿನ್ನಾಭರಣಗಳು, ಒಂದು ಪಾಯಿಂಟ್ ಆರು ಕೆಜಿ ಬೆಳ್ಳಿ ಆಭರಣಗಳು, ಒಂದು ಪಾಯಿಂಟ್ ಏಳು ಒಂದು ಲಕ್ಷ ನಗದನ್ನ Shobha Karandlaje ಅವರು ಹೊಂದಿದ್ದಾರೆ. ಶೋಭಾ ಅವರ ವಿರುದ್ಧ ನಾಲ್ಕು ಮೊಕದ್ದಮೆಗಳು ಇತ್ಯರ್ಥಕ್ಕೆ ಬಾಕಿ ಉಳ್ಕೊಂಡಿವೆ. ಎರಡು ಕ್ರಿಮಿನಲ್ ಕೇಸ್, ಒಂದು ಮಾನನಷ್ಟ ಮೊಕದ್ದಮೆ ಕೂಡ ಇದೆ. ಅಫಿಡವಿಟ್ನಲ್ಲಿ ತಮ್ಮ ಸಂಪೂರ್ಣ ವಿವರಣೆಯನ್ನ Shobha Karandlaje ಅವರು ಕೊಟ್ಟಿದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ Shobha Karandlaje ಅವರು ನಾಮಪತ್ರವನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ ತಮ್ಮ ಹಿನ್ನೆಲೆ, ಆಸ್ತಿಯ ಮೌಲ್ಯ, ಚರಾಸ್ತಿ ಎಷ್ಟು, ಸ್ಥಿರಾಸ್ತಿ ಎಷ್ಟು, ಎಷ್ಟು ಚಿನ್ನಾಭರಣ ಇದೆ, ಬೆಳ್ಳಿ ಆಭರಣ ಇದೆ, ತಮ್ಮ ಮೇಲೆ ಇರುವಂತಹ ಪ್ರಕರಣಗಳು ಎಷ್ಟು, ಸದ್ಯಕ್ಕೆ ಎಷ್ಟು ಚಾಲ್ತಿಯಲ್ಲಿವೆ, ಎಷ್ಟು ಇತ್ಯರ್ಥವಾಗೋದಕ್ಕೆ ಬಾಕಿ ಇದೆ, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದ ವಿವರಣೆಯನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗೆಯೇ ಅವರ ಹೆಸರಲ್ಲಿ ನಾಲ್ಕು ಕೋಟಿ ರೂಪಾಯಿ ಸಾಲ ಇದೆ ಅನ್ನೋದನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಅರವತ್ತೆಂಟು ಲಕ್ಷ ಮೌಲ್ಯದ ಒಂದು ಕೆಜಿ ಚಿನ್ನದ ಬಿಸ್ಕೆಟ್ ಅನ್ನ Shobha Karandlaje ಅವರು ಹೊಂದಿದ್ದಾರೆ. ಕ್ಷೇತ್ರದಲ್ಲಿ ಸಂಸದ PC Mohan ಸಾಧನೆ ಏನು? ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸಂಸದ PC Mohan ಅವರಿಗೆ ಪ್ರಶ್ನೆಯನ್ನ ಹಾಕಲಾಗಿದೆ. ಅವರ ಸಾಧನೆ ಏನು ಅಂತ ಪ್ರಧಾನಿ ಮೋದಿಯವರ ಮುಖ ನೋಡಿಕೊಂಡು ಮತ ಕೇಳ್ತಾ ಇದ್ದಾರೆ. ಟಿವಿ ನೈನ್ಗೆ ಕಾಂಗ್ರೆಸ್ ಅಭ್ಯರ್ಥಿ Masoor Ali Khan ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ರಾಜ್ಯದ ಧ್ವನಿಯಾಗಿ ನಾನು ಕೆಲಸವನ್ನ ಮಾಡ್ತೇನೆ ಅನ್ನೋ ಭರವಸೆಯನ್ನ ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ. ಬೆಂಗಳೂರು ರಾಜ್ಯದ ಧ್ವನಿಯಾಗಿ ಕೆಲಸವನ್ನ ಮಾಡ್ತೀನಿ, ನನಗೆ ನನ್ನದೇ ಆದ ಕೆಲವು ಯೋಚನೆಗಳಿವೆ ಅಂತ ಟಿವಿ ನೈನ್ಗೆ ಕಾಂಗ್ರೆಸ್ನ ಅಭ್ಯರ್ಥಿ Masoor Ali Khan ರವರು ಹೇಳಿಕೆಯನ್ನ ನೀಡಿದ್ದಾರೆ. ಜೊತೆಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ PC Mohan ಅವರ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ Masoor Ali Khan ರವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ Masoor Ali Khan ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಬಾರಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಿ? ಯಾವ ವಿಷನ್ ಮೇಲೆ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಿ?
ನೋಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದ್ದೀನಿ. ನನ್ನ ವಿಷನ್ ಅಂತ ಕೇಳಿದ್ರೆ ನೀವು, ನಾನು ಬೈ ಬ್ಯಾಕ್ಗ್ರೌಂಡ್ ಎಡ್ಯುಕೇಷನಿಸ್ಟು, ನಾನು ಪ್ರೂವನ್ ರೆಕಾರ್ಡ್ ಇದೆ. ನಾನು ಎಡ್ಯುಕೇಷನ್ನಲ್ಲಿ ಎಷ್ಟು ಮಕ್ಕಳಿಗೆ ಶಿಕ್ಷಾ ಕೊಟ್ಟಿದ್ದೀನಿ, ಜನರು ಅವ್ರ ಮಕ್ಕಳಿಗೆ ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ. I have produced results.
ನಾನು ಇಪ್ಪತ್ತು ವರ್ಷದಿಂದ ನಾನು ಒಂದು ಎಡ್ಯುಕೇಷನಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ರೆ, ಸ್ಟೂಡೆಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದ್ರೆ, ಪ್ರೊಫೆಷನ್ ಕಾಂಟ್ರಿಬ್ಯೂಟ್, ನಾನು ನೇಷನ್ ಬಿಲ್ಡರು. ನಾನು ವಿ ಇವಾಗ ಬೆಂಗಳೂರು ನೋಡಿ ನೀವು, ವಾತಾವರಣ ಏನಾಗಿದೆ, ಏನು ವಿಷನ್ ಇದೆಯಾ, development and environment hand in hand ಹೋಗಬೇಕು. ಮತ್ತು ಇನ್ನೊಂದು, ನಾ ಫಾರ್ ಎಕ್ಸಾಂಪಲ್ ಬೆಂಗಳೂರಿನಲ್ಲಿ ಟ್ರಾನ್ಸ್ಪೋರ್ಟ್ ಇಶ್ಯೂ ಇದೆ, ಫೀಡರ್ ಸಿಸ್ಟಮ್ ಇದೆ, ಮತ್ತು ಎಡ್ಯುಕೇಷನ್, ಅಫೋರ್ಡಬಲ್ ಎಡ್ಯುಕೇಷನ್ ಕೊಡಬೇಕು ಜನರಿಗೆ. ಮತ್ತು ಇನ್ನೊಂದು ಏನು ಮಾಡಬೇಕು ನೀವು, ನಾವು ಲೇಕ್ಸ್ ರೀಡೆವಲಪ್ಮೆಂಟ್ ಮಾಡಬೇಕಾಗಿದೆ, ಬೋರ್ವೆಲ್, ಗ್ರೌಂಡ್ ವಾಟರ್ ರೀಜುವಿನೇಷನ್, ಸಿಕ್ಕಾಪಟ್ಟೆ ಕೆಲಸ ಇದೆ ಮಾಡೋದು. ಫಿಫ್ಟೀನ್ ಇಯರ್ಸು ಬೇರೆ ದೇಶದಲ್ಲಿ ಆಚೆ ಹೋಗಿ ನೋಡಿ, ಸಿಟಿನೇ ಟ್ರಾನ್ಸ್ಫಾರ್ಮ್ ಮಾಡಿಬಿಡ್ತಾರೆ ಫಿಫ್ಟೀನ್ ಇಯರ್ಸ್ನಲ್ಲಿ. ಮೂರು ಮೂರು ಟರ್ಮ್ ಬೇಕಾ ಮಾಡೋಕ್ಕಿದೆಯಲ್ಲ. ಮತ್ತು ಪಾಲಿಸಿ ಏನು ಕರ್ನಾಟಕ ಹಿತದಲ್ಲಿ ನೀವು ಎಂ ಪಿ ಇದ್ದರೆ ಏನು ಕರ್ನಾಟಕ ಹಿತದಲ್ಲಿ ಮಾತಾಡಬೇಕು ಅದು ಪಾರ್ಲಿಮೆಂಟಲ್ಲಿ ಮಾತಾಡಬೇಕು. ಇಲ್ಲಿ ಇವಾಗ ಡ್ರಾಟ್ ಸಿಚುವೇಶನ್ ಇದೆ, ಎಷ್ಟು ಮಾತಾಡಿದ್ದೀರಾ? ಇಪ್ಪತ್ತಾರು ಎಂ ಪಿ ಇದ್ದಾರೆ. ಈ ಒನ್ ಎಂ ಪಿ ಹೇಳಿ ಏನಾದರೂ ಕರ್ನಾಟಕ ವಿಷಯ ತಗೊಂಡು ಪಾರ್ಲಿಮೆಂಟ್ನಲ್ಲಿ ಡಿಬೇಟ್ ಮಾಡಿರೋದು?
ಸರ್, ಈಗ ನಿಮ್ಮ ಎದುರಾಳಿ ಅಭ್ಯರ್ಥಿಯವರು ಬಿಜೆಪಿಯ ಇಶ್ಯೂಗಿಂತ ಅಥವಾ ಅಭಿವೃದ್ಧಿ ವಿಷಯಕ್ಕಿಂತ ಮೋದಿಯ ಫೇಸ್ ಮೇಲೆ ಹೋಗ್ತಾ ಇದ್ದಾರೆ. ಈ ಅಲೆ ಏನಾದ್ರು ನಿಮ್ಗೆ ಕಾಣ್ತಾ ಇದೆಯಾ ಗ್ರೌಂಡ್ ಲೆವೆಲ್ ಅಲ್ಲಿ?
ಅವರು ಗ್ರೌಂಡ್ ಲೆವೆಲ್ ಮೋದಿ ಫೇಸ್ ಅಂತ ಹೇಳ್ತೀರಾ, ಅವರು ಗ್ರೌಂಡ್ ಲೆವೆಲ್ ಲೆವೆಲ್ನಲ್ಲಿ ಕಾಣಿಸ್ ಕಾಣಿಸ್ತಾರಾ? ಇಲ್ಲ. ಹೋಗಿ ಜನರಿಗೆ ಕೇಳಿ. ನಾನು ಗ್ರೌಂಡ್ ಲೆವೆಲ್ಲು, ನಾನು ಇರೋದಿಲ್ಲಿ ಕರ್ನಾಟಕ ಹಿತಕ್ಕೋಸ್ಕರ. ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದರೆ ಕರ್ನಾಟಕ ಹಕ್ಕ ಏನಿದೆ ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಡಿಬೇಟ್ ಮಾಡಿ ಫೈಟ್ ಮಾಡ್ಕೊಂಡು ಬರ್ತೀನಿ. ಅದು ಸ್ಪಿರಿಟ್ ಇರಬೇಕು.
Yes sir, thank you. ಇದಿಷ್ಟು Masoor Ali Khan ಅವರ ಅಭಿಪ್ರಾಯ. ಅತ್ಯಂತ ವಿಶ್ವಾಸದಿಂದ ನಾನು ಕರ್ನಾಟಕದ ಮತ್ತು ಬೆಂಗಳೂರಿನ ವಿಚಾರವನ್ನ ಲೋಕಸಭೆಯಲ್ಲಿ ಮಂಡಿಸೋದಕ್ಕೆ ಅರ್ಹನಾಗಿದ್ದೇನೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.